ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಎಲ್ರಿಗೂ ಕೂಡ ಹೇಳಿದ್ದೆ ರಾಯರ ಮುಖದರ್ಶನ ನನಗೆ ಆಗಿತ್ತು ಅಂತ. ಆ ವಿಡಿಯೋನ ತುಂಬ ಜನ ನೋಡಿಬಿಟ್ಟು ತುಂಬ ಒಳ್ಳೆ ಕಮೆಂಟ್ಸ್ನೇ ಮಾಡಿದ್ರಿ. ಹಾಗೆ ಇನ್ನೂ ಸ್ವಲ್ಪ ಜನ ಅದೆಲ್ಲ ನಿಮ್ಮ ಭ್ರಮೆ, ಅದೆಲ್ಲ ಸುಳ್ಳು, ಅದೆಲ್ಲ ನಿಜವಾಗ್ಲೂ ಆಗೋದಿಲ್ಲ, ಈ ರೀತಿ ಎಲ್ಲ ಕಮೆಂಟ್ ಮಾಡಿದ್ರಿ. ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾಕಂದರೆ ರಾಯರು ಎಂಥವ್ರು ಅಂತ ರಾಯರ ಸೇವೆ ಮಾಡೋರಿಗೆ ನಿಜವಾಗ್ಲೂ ಗೊತ್ತು. ಯಾಕೆಂದರೆ ಎಲ್ಲರೂ ಕೂಡ ರಾಯರ ಪೂಜೆ ಮಾಡ್ತಾರೆ, ಆದರೆ ರಾಯರು ಎಲ್ರಿಗೂ ಒಲಿಯೋದಿಲ್ಲ. ಅದೇ ಒಂದು ವಿಷಯವಾಗಿ ಇಟ್ಕೊಂಡು ನನಗೆ ನಡೆದಂಥ ಒಂದು ಘಟನೆ ನಾನು ನಾನು ನಿಮ್ಮೆಲ್ರಿಗೂ ಈ ವಿಡಿಯೋದಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ವಿಡಿಯೋ ಹೋದ ವಿಡಿಯೋಗೆ ಯಾರ್ಯಾರೆಲ್ಲ ಬ್ಯಾಡ್ ಕಮೆಂಟ್ಸ್ ಮಾಡಿದ್ರಲ್ಲೋ, ನಾನು ಅದು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆಂತ ಅಂದರೆ ನನಗೆ ಗೊತ್ತು ರಾಯರು ನನ್ನ ಬಾಳಲ್ಲಿ ಏನೇನು ಬದಲಾವಣೆಗಳನ್ನು ತಂದಿದ್ದಾರೆ, ಹಾಗೆ ಏನೇನು ಮಾಡಿದ್ದಾರೆ ಅಂತ ಎಲ್ಲ ನನಗೆ ತುಂಬ ಚೆನ್ನಾಗಿ ಗೊತ್ತು. ಹಾಗೆಯೇ ನನ್ನಂತೆಯೇ ಸುಮಾರು ಜನ ರಾಯರ ಸೇವೆ ಮಾಡೋರಿಗೆ ಅಥವಾ ರಾಯರ ಒಂದು ಪೂಜೆ ಮಾಡೋರಿಗೆ ಈ ರೀತಿ ಸುಮಾರು ಜನಕ್ಕೂ ಕೂಡ ಅನುಭವಗಳಾಗಿದೆ ಅಂತ ಅವರು ಕೂಡ ತಮ್ಮ ಕಮೆಂಟ್ಸ್ಗಳ ಮೂಲಕ ಹಂಚ್ಕೊಂಡಿದ್ದಾರೆ. ನನಗೂ ಅದು ಕೇಳಿ ತುಂಬಾ ಖುಷಿಯಾಯಿತು. ಬಟ್ ಕೆಲವೊಬ್ಬರು ನೆಗೆಟಿವ್ ಕಮೆಂಟ್ಸ್ ಮಾಡೋರು ಇದ್ದೇ ಇರ್ತಾರಲ್ಲ, ಹಾಗಾಗಿ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆಂದರೆ ನನಗೆ ನನಗೊಬ್ಬನಿಗೆ ರಾಯರ ಒಂದು ಮುಖ ದರ್ಶನ ಆಗಿದೆ ಅಂತ ಅಂದರೆ ಅದು ನನ್ನ ಭ್ರಮೆ ಅಂದ್ಕೊಂಡು ನಾನೇ ಹೇಳ್ತಾ ಇರಲಿಲ್ಲ. ಬಟ್ ಆದರೆ ಅಲ್ಲಿನ ಅರ್ಚಕರಿಗೂ ಕೂಡ ಅದು ಕಾಣಿಸಿದೆ ಅಂತ ಅಂದಾಗ ಅದನ್ನು ನಾನು ಶೇರ್ ಮಾಡಬೇಕಂತ ಅನಿಸ್ತು, ಹಾಗಾಗಿ ಮಾಡಿದ್ದೀನಿ. ನೀವು ಬ್ಯಾಡ್ ಕಮೆಂಟ್ಸ್ ಮಾಡಿರೋರು ಕೂಡ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ನಿಮಗೂ ಕೂಡ ರಾಯರು ಒಳ್ಳೇದು ಮಾಡಲಿ. ಒಬ್ಬೊಬ್ಬರು ನಂಬಿಕೆ ಒಂದೊಂದು ಥರ ಇರುತ್ತೆ. ಹಾಗೆ ನಾನು ರಾಯರ ಮೇಲೆ ಯಾವ ರೀತಿ ನಂಬಿಕೆ ಇಟ್ಟಿದ್ದೀನಿ, ಆ ನಂಬಿಕೆಗೆ ರಾ ಆ ನಂಬಿಕೆನ ರಾಯರು ಹೇಗೆ ಉಳಿಸ್ಕೊಂಡ್ರು ಅನ್ನೋದಕ್ಕೆ ಅದೊಂದು ಉದಾಹರಣೆ ಆಗಿತ್ತು ಅಷ್ಟೇ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಮುಂಚೆನೇ ಹೇಳ್ದಂಗೆ, ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಂತೂ ರಾಯರ ಫೋಟೋ ಅಥವಾ ರಾಯರ ಸಂಬಂಧಿತ ಒಂದು ವಸ್ತುಗಳಿರುವಂಥ ಇರದಂತಹ ಮನೆಯೇ ಇಲ್ಲ. ಯಾಕೆಂದರೆ ಎಲ್ಲರ ಮನೆಯಲ್ಲೂ ಕೂಡ ರಾಯರ ಫೋಟೋ, ರಾಯರ ವಿಗ್ರಹ ಆಗಿರ್ಬೋದು, ರಾಯರ ಮಂತ್ರಾಕ್ಷತೆ, ಮೃತ್ತಿಕೆ, ಪರಿಮಳ ಗ್ರಂಥ ಪ್ರತಿಯೊಂದನ್ನು ಇಟ್ಕೊಂಡು ರಾಯರ ಸೇವೆನ ಮಾಡ್ತಾ ಇರ್ತಾರೆ. ಮನೆಯಲ್ಲೇನೇ ರಾಯರಿಗೆ ಪೂಜೆನ ಮಾಡುವಂಥದ್ದಾಗಿರ್ಬೋದು ಮಾಡ್ತಾ ಇರ್ತಾರೆ. ಆದರೆ ಸುಮಾರು ಜನ ಮಾತಾಡ್ಕೊತಿರೋದನ್ನು ಕೇಳಿದ್ದೀನಿ, ರಾಯರಿಗೆ ನಾನು ಇಷ್ಟೊಂದೆಲ್ಲ ಸೇವೆ ಮಾಡ್ತೀನಿ, ಇಷ್ಟೊಂದೆಲ್ಲ ಸೇವೆ ಮಾಡ್ತೀನಿ, ರಾಯರಿಗೆ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡ್ತೀನಿ, ಆದರೂ ರಾಯರು ನಾನು ಏನು ಕೇಳ್ಕೊತ ಏನು ಕೇಳ್ತಿದ್ದೀನೋ ಅದನ್ನು ನನಗೆ ಕೊಡ್ತಾ ಇಲ್ಲ. ಈ ರೀತಿ ಎಲ್ಲ ನಾನು ನನ್ನ ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ ಮಾತಾಡಿರೋವಂಥದ್ದು. ನೋಡಿ, ನಾನು ಮೊದಲನೇದಾಗಿ ಹೇಳುವಂಥದ್ದು ಇಷ್ಟೇ, ನೀವು ರಾಯರಿಗೆ ಎಷ್ಟು ಜೋರಾಗಿ ಪೂಜೆ ಮಾಡ್ತೀರಾ ಅಥವಾ ಎಷ್ಟು ಕ ಸಿಂಪಲಾಗಿ ಪೂಜೆ ಮಾಡ್ತೀರಾ ಅನ್ನೋದನ್ನು ರಾಯರು ಯಾವುದೇ ಕಾರಣಕ್ಕೂ ಲೆಕ್ಕ ಲೆಕ್ಕಿಸೋದೇ ಇಲ್ಲ. ಯಾಕೆಂತ ಅಂದರೆ ನೀವು ಲಕ್ಷಾಂತರ ಲಕ್ಷಾಂತರ ರೂಪಾಯಿ ಕೊಟ್ಟು ರಾಯರಿಗೆ ಹೂವನ್ನು ಅಲಂಕಾರ ಮಾಡಿದರೂ ಅಷ್ಟೇ, ಒಂದೇ ಒಂದು ತುಳಸಿ ಎಲೆ ಇಟ್ಟರೂ ಅಷ್ಟೇ, ಅವರು ಎರಡನ್ನೂ ಸಮಾನವಾಗಿ ಸ್ವೀಕಾರ ಮಾಡುವಂಥವ್ರು. ನೀವು ರಾಯರಿಗೆ ರಾಜೋಪಚಾರ ಪೂಜೆ ಮಾಡಿಸಿದ್ರು ಅಷ್ಟೇ, ಎರಡೇ ಎರಡು ತುಪ್ಪದ ಬತ್ತಿಗಳನ್ನು ಬೆಳಗಿದ್ರೂ ಅಷ್ಟೇ, ಅವರು ಎರಡನ್ನೂ ಸಮಾನವಾಗಿ ಸ್ವೀಕಾರ ಮಾಡುವಂಥವ್ರು. ಹಾಗಿದ್ದಾಗ ನಮ್ಮ ಕೈಯಲ್ಲಿ ಇದ್ದರೂ ಅಷ್ಟೇ, ಇರಲಿಲ್ಲ ಅಂದರೂ ಅಷ್ಟೇ, ನಾವು ರಾಯರ ಪೂಜೆನ ನಾವು ಭಕ್ತಿಯಿಂದ ಮಾಡಬೇಕೇ ಹೊರತಾಗಿ ನಮ್ಮ ಹತ್ರ ಇರುವಂಥ ದುಡ್ಡಿನಿಂದ ಅಥವಾ ನಮ್ಮ ಕೈಯಲ್ಲಿ ಇರುವಂಥ ಒಂದು ಶಕ್ತಿಯಿಂದ ನಾವು ರಾಯರ ಪೂಜೆನ ಮಾಡುವಂಥದ್ದಲ್ಲ. ರಾಯರು ತಮ್ಮ ಜೀವಿತ ಅವಧಿಯಲ್ಲೂ ಕೂಡ ಇದನ್ನೇ ಹೇಳಿರುವಂಥದ್ದು. ಯಾರು ಭಕ್ತಿಯಿಂದ ರಾಯರನ್ನು ಪ್ರಾರ್ಥಿಸ್ತಾರೋ ಅಥವಾ ಯಾರು ಭಕ್ತಿಯಿಂದ ರಾಯರನ್ನು ಕರೀತಾರೋ ಅಲ್ಲಿ ಅವರು ಬಂದು ನೆಲೆಸ್ತಾರೆ ಅನ್ನೋ ಎಂಬಂತೆ ಒಂದು ಮಾತನ್ನು ಅವರು ಹೇಳಿದ್ದಾರೆ. ಹಾಗಾಗಿ ನಾನು ಹೇಳುವಂಥದ್ದಿಷ್ಟೇ, ನೀವು ರಾಯರಿಗೆ ಎಷ್ಟೊಂದು ಹೂವು ಹಾಕ್ತೀರಾ ಅಥವಾ ಏನೇನೋ ಮಾಡ್ತೀರಲ್ಲ, ಅದೆಲ್ಲ ಬಿಟ್ಬಿಟ್ಟು ರಾಯರಿಗೆ ಭಕ್ತಿಯಿಂದ ಯಾವಾಗಲೂ ರಾಯರನ್ನು ಭಕ್ತಿ ಭಾವದಿಂದ ಕಾಣಬೇಕಂತ ಅಂತಾರೆ. ಭಕ್ತಿಯಿಂದ ಕಾಣಿದಾಗ ರಾಯರು ಯಾವುದಾದ್ರೂ ಒಂದು ರೀತಿಯಲ್ಲಿ ಸೂಚನೆಗಳನ್ನು ಖಂಡಿತ ಕೊಟ್ಟೇ ಕೊಡ್ತಾರೆ. ರಾಯರು ತಮ್ಮ ಭಕ್ತರಿಗೂ ಕೂಡ ಪರೀಕ್ಷೆನ ಮಾಡೇ ಮಾಡ್ತಾರೆ. ಯಾಕೆಂದರೆ ನಮಗೀಗ ಒಂದು ಏನಾದರೂ ಒಳ್ಳೆಯದನ್ನು ಕೊಡಬೇಕು ಅಂತ ಅಂದರೆ ಅದು ಪ ಪರೀಕ್ಷೆ, ಪ ನಾವೆಲ್ಲರೂ ಪರೀಕ್ಷೆಗೆ ಒಳಗೊಡಲೇಬೇಕಾಗುತ್ತೆ. ಹಾಗಾಗಿ ರಾಯರು ಮೊದಲು ನಮ್ಮನ್ನು ಪರೀಕ್ಷೆ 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 ಕೊಡ್ತಾರೆ ನಮಗೆ. ನಾವು ಆ ಪರೀಕ್ಷೆಯಲ್ಲಿ ನಾವೇನಾದರೂ ಮುಂದುವರೆದ್ವಿ ಅಂತ ಅಂದರೆ ರಾಯರು ಖಂಡಿತ ಅದನ್ನು ಕೊಡ್ತಾರೆ. ಇಲ್ಲ ಅಂತ ಅಂದರೆ ರಾಯರು ನಮಗೆ ತಿದ್ದಿ ಪಾಠನ ಹೇಳ್ತಾರೆ, ಯಾವ ರೀತಿ ನಾವು ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಅಳವಡಿಸ್ಕೋಬೇಕು ಅಂತ. ಇದೆಲ್ಲ ನನಗೆ ನಡೆದಿರುವಂಥ ಅನುಭವಗಳ ಮೇಲೆ ನಾನು ನಿಮಗೆ ಹೇಳ್ತಾ ಇರುವಂಥದ್ದು. ಸೊ ವೀಡಿಯೋನ ಮೊದಲನೇದಲ್ಲೇ ನಾನು ನಿಮಗೆ ಹೇಳಿದ್ದೆ, ರಾಯರ ಪೂಜೆ ಎಲ್ಲರೂ ಮಾಡ್ತಾರೆ, ಆದರೆ ರಾಯರು ಒಲಿಯೋದು ತುಂಬ ಕಡಿಮೆ ಜನಕ್ಕೆ ಮಾತ್ರ ಅಂತ. ಸೊ ಯಾಕೆ ಈ ಮಾತನ್ನು ನಾನು ಹೇಳಿದೆ ಅಂತ ಅಂದರೆ, ನೋಡಿ, ರಾಯರ ಪೂಜೆ ಮಾಡುವಂಥದ್ದೇ ಒಂದು ತುಂಬ ಪುಣ್ಯವಾದಂಥ ಕೆಲಸ, ಅಥವಾ ರಾಯರ ಸೇವೆ ಮಾಡುವಂಥದ್ದೇ ತುಂಬ ಪುಣ್ಯಕರವಾದಂಥ ಒಂದು ಕೆಲಸ. ಆದ್ರೂ ಕೂಡ ರಾಯರ ಒಂದು ಕೃಪಾದೃಷ್ಟಿ ಎಲ್ಲರ ಮೇಲೂ ಬೀಳೋದಿಲ್ಲ. ಯಾಕೆಂತ ಅಂದರೆ ಸುಮಾರು ಕಡೆಯೂ ಹೇಳ್ತಾರೆ, ಹಾಗೆ ನೀವು ಕೂಡ ಕೇಳಿಸ್ಕೊಂಡಿರ್ಬೋದು ಅಂತೀನಿ, ರಾಯರು ಸದಾ ಧ್ಯಾನಾಸಕ್ತರಲ್ಲಾಗಿ ಕೂತ್ಕೊಂಡಿರ್ತಾರೆ. ಅವರು ಯಾವಾಗಲೂ ಅಷ್ಟೇ ವಿಷ್ಣು ಅಂದರೆ ಶ್ರೀಹರಿಯನ್ನು ಕುರಿತು ಧ್ಯಾನ ಮಾಡ್ತಾ ಇರ್ತಾರೆ. ಅವರಿಗೆ ತಮ್ಮ ಭಕ್ತರು ಏನೇನು ಮಾಡ್ತಾರೋ ಅವರಿಗೆಲ್ಲ ಗೊತ್ತಾಗ್ತಿರುತ್ತೆ. ಬಟ್ ಆದರೆ ಅವರ ದೃಷ್ಟಿ ನಮ್ಮ ಮೇಲೆ ಬೀಳುವಂಥದ್ದು ತುಂಬ ಕಡಿಮೆ. ನಾವು ಎಷ್ಟೇ ಸೇವೆ ಮಾಡ್ತೀವಂತ ಅಂದರೂ ಕೂಡ ರಾಯರ ಒಂದು ದೃಷ್ಟಿ ನಮ್ಮ ಮೇಲೆ ಬೀಳೋ ಅಂಥದ್ದಲ್ಲ. ಯಾಕೆಂತ ಅಂದರೆ ಮುಂಚೆ ಹೇಳ್ದಂತೆ ರಾಯರು ಸದಾ ಧ್ಯಾನಾಸಕ್ತರಲ್ಲಾಗಿ ಕೂತ್ಕೊಂಡಿರ್ತಾರೆ. ಅವರು ಬರೀ ವಿಷ್ಣು ದೇವರ ಕುರಿತು ಧ್ಯಾನ ಮಾಡುವಂಥದ್ದು. ಹಾಗಿದ್ದಾಗ ರಾಯರ ಒಂದು ಕೃಪಾ ದೃಷ್ಟಿನ ನಮ್ಮ ಮೇಲೆ ನಾವು ಹೇಗೆ ಬೀಳಿಸ್ಕೋಬೋದು, ಅಂದರೆ ರಾಯರ ಒಂದು ಅನುಗ್ರಹನ ನಾವಿನ್ನು ಹೇಗೆ ಪಡ್ಕೋಬೋದು ಅಂತ ಅನ್ನೋದಕ್ಕೆ ಒಂದು ಸಣ್ಣ ಒಂದು ಉಪಾಯ ಇದೆ. ಅದುವೇ ರಾಘವೇಂದ್ರ ಸ್ವಾಮಿಗಳ ಧ್ಯಾನ ಮಾಡುವಂಥದ್ದು. ನಮ್ಮ ಕೈಲಿ ಆಗೋಷ್ಟು ನಾವು ಫ್ರೀ ಅಂದರೆ ಧ್ಯಾನ ಮಾಡೋದಕ್ಕೆ ಕೂತ್ಕೊಂಡು ದೇವ್ರ ಮನೆಯಲ್ಲಿ ಕೂತ್ಕೊಂಡು ಧ್ಯಾನ ಮಾಡಬೇಕು, ಅಥವಾ ಮತ್ತು ಮಠದಲ್ಲಿ ಹೋದಾಗ ಧ್ಯಾನ ಮಾಡಬೇಕು, ಆ ರೀತಿ ಏನೂ ಇಲ್ಲ. ನಮಗೆ ಫ್ರೀ ಇರೋವಂಥ ಟೈಮ್ನಲ್ಲಿ ರಾಯರನ್ನು ನೆನೆಸ್ಕೊಳ್ಳೋವಂಥದ್ದಷ್ಟೇ. ನಮಗೆ ಏನೇ ಕಷ್ಟಗಳು ಬಂದರೂ ಅಥವಾ ಏನೇ ಸುಖ ಬಂದರೂ ಕೂಡ ಮೊದಲು ರಾಯರನ್ನು ನೆನೆಸ್ಕೋಬೇಕು.
ರಾಯರ ಪೂಜೆ ಒಂದು ಕಡೆ ಆದರೆ ರಾಯರ ಕೃಪಾದೃಷ್ಟಿಗೆ ಪಾತ್ರರಾಗುವಂಥದ್ದು ಇನ್ನೊಂದು ಕಡೆ ಇರುತ್ತೆ. ಹಾಗೆಯೇ ರಾಯರ ಒಂದು ಕೃಪಾದೃಷ್ಟಿ ಅಥವಾ ರಾಯರ ಒಂದು ದೃಷ್ಟಿ ನಮ್ಮ ಮೇಲೆ ಬಿದ್ದಿದೆ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ ಅಂತ ಅನ್ನೋದಾದರೆ, ರಾಯರ ಒಂದು ಸೂಚನೆಗಳು ಒಂದಲ್ಲ ಎರಡಲ್ಲ, ಸುಮಾರು ಥರ ಸೂಚನೆಗಳು ರಾಯರು ಕೊಡ್ತಾರೆ ನಮಗೆ. ನಾವೇನೇ ಅಂದ್ಕೊಂಡ್ರೂ ಕೂಡ ರಾಯರು ನಮಗೆ ಆ ನಾವು ಅಂದ್ಕೊಂಡಿರುವಂಥದ್ದು ಒಳ್ಳೆಯದೋ ಕೆಟ್ಟದೋ ಅನ್ನೋದನ್ನು ಮೊದಲು ಅರ್ಥ ಮಾಡಿಸ್ಬಿಟ್ಟು ತದನಂತರದಲ್ಲಿ ನಮಗೆ ನಾವು ಕೇಳಿರುವಂಥದ್ದನ್ನು ಕೊಡುವಂಥದ್ದಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ತಾರೆ. ಸೊ ಒಂದು ಉದಾಹರಣೆನ ನಾನು ನಿಮ್ಮೆಲ್ರಿಗೂ ಕೊಡ್ತೀನಿ. ಯಾಕೆಂದರೆ ನನಗೂ ಸುಮಾರು ಜನ ಗೊತ್ತಿರೋರಿದ್ದಾರೆ, ರಾಯರ ಪೂಜೆ ಮಾಡುವಂಥದ್ದಾಗಿರ್ಬೋದು, ರಾಯರ ಸೇವೆ ಮಾಡುವಂಥದ್ದಾಗಿರ್ಬೋದು, ಸುಮಾರು ಜನ ಇದ್ದಾರೆ. ಹಾಂ ಅದರಲ್ಲಿ ಒಬ್ಬರ ನ ಅಂದರೆ ನನಗೆ ತುಂಬ ಗೊತ್ತಿರೋರ ಒಂದು ಉದಾಹರಣೆನೇ ನಾನು ನಿಮಗೆ ಕೊಡ್ತೀನಿ. ನಾನು ರಾಯರ ಸೇವೆನ ಶುರು ಮಾಡಿ ನಾ ನಾನು ರಾಯರ ಪೂಜೆ ಮಾಡುವಂಥದ್ದನ್ನೆಲ್ಲ ನೋಡಿಬಿಟ್ಟು ನನಗೆ ಗೊತ್ತಿರೋರು ಕೂಡ ಒಬ್ಬ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ರಾಯರ ಪೂಜೆ ಮಾಡೋದಕ್ಕೆ ಅವನಿಗೆ ಅವನಿಗೂ ಕೂಡ ರಾಘವೇಂದ್ರ ಸ್ವಾಮಿಗಳಂದರೆ ಯಾರು ಅಂತಲೇ ಗೊತ್ತಿರಲಿಲ್ಲ. ನಾನು ಪೂಜೆ ಮಾಡೋದನ್ನು ನೋಡಿಬಿಟ್ಟು ಇಷ್ಟೊಂದು ಪೂಜೆ ಮಾಡ್ತಾನಲ್ಲ, ಏನು ಸಿಗ್ಬೋದು ಅನ್ನೋ ಒಂದು ಆ ರೀತಿ ಒಂದು ಮನಸ್ಥಿತಿಯಲ್ಲಿ ಅವನು ರಾಯರ ಪೂಜೆನ ಮಾಡ್ದ. ಸೊ ರಾಯರ ಪೂಜೆ ಎಲ್ಲ ಮಾಡಿ ಮಠಕ್ಕೇನೋ ಬಂದು ರಾಯರಿಗೆ ಹೆಜ್ಜೆ ನಮಸ್ಕಾರನ ಹಾಕಿ ಪ್ರತಿಯೊಂದು ರಾಯರ ಸೇವೆಗಳನ್ನು ಕೂಡ ಮಾಡಿ ಕೊನೆಯದಾಗಿ
ಅವನು ನನಗೊಂದು ಪ್ರಶ್ನೆನ ಮಾಡ್ತಾನೆ. ನಾನು ಕೂಡ ನೀನು ಮಾಡುವಂತೆಯೇ ರಾಯರ ಸೇವೆನ ನಾನು ಮಾಡ್ತೀನಿ, ಬಟ್ ಆದರೆ ನಿನಗೆ ಅಷ್ಟೊಂದು ಸೂಚನೆಗಳನ್ನು ಕೊಟ್ಟಿದ್ದಾರೆ ಅಥವಾ ನೀನು ಅಷ್ಟೊಂದು ಕೇಳಿರೋದನ್ನೆಲ್ಲ ಕೊಟ್ಟಿದ್ದಾರೆ ಅಂತೀಯ, ಬಟ್ ನಾನು ಒಂದು ಸತಿ ಮಾಡಿದ್ದಕ್ಕೂ ಏನು ಕೊ ಒಂದು ಸತಿ ಎಷ್ಟೊಂದು ಸತಿಯಿಂದನೂ ಕೂಡ ಮಾಡ್ತಿದ್ದೀನಿ ನಾನು ರಾಯರ ಸೇವೆನ, ಬಟ್ ಆದರೂ ನನಗೇನು ಕೊಟ್ಟಿಲ್ವಲ್ಲ ಯಾಕೆ ರಾಯರು ಅಂತ. ಇದು ಸುಮಾರು ಜನರಲ್ಲೂ ಕೂಡ ಪ್ರಶ್ನೆ ಇರುತ್ತೆ. ಏನಂತ ಅಂದರೆ, ನಾವು ಕೂಡ ಪೂಜೆನ ಮಾಡ್ತೀವಿ, ರಾಯರ ಪೂಜೆ, ನಾವು ಮನುಷ್ಯರೇ ಅಥವಾ ಬೇರೆಯವ್ರು ಮಾಡೋರು ಕೂಡ ಮನುಷ್ಯರೇ, ಬಟ್ ರಾಯರು ಯಾಕೆ ಈ ರೀತಿ ಒಬ್ಬೊಬ್ರಿಗೆ ಒಂದೊಂದು ಥರ ಮಾಡ್ತಾರೆ, ಕೆಲವೊಬ್ಬರಿಗೆ ತಾವು ಅಂದ್ಕೊಂಡಿರೋದನ್ನು ಕೊಟ್ಟರೆ ಇನ್ನು ಕೆಲವೊಬ್ರಿಗೆ ಯಾಕೆ ಕೊಡೋದು ಕೊಡೋದಿಲ್ಲ ಅಂತ ಸುಮಾರು ಜನಕ್ಕೆ ಒಂದು ಪ್ರಶ್ನೆ ಖಂಡಿತ ಬಂದೇ ಬರುತ್ತೆ. ನಾನು ಅವನಿಗೆ ಕೊಟ್ಟಂಥ ಉತ್ತರ ಇಷ್ಟೇ, ನಾವು ರಾಯರನ್ನು ಯಾವ ರೀತಿ ಪೂಜೆ ಮಾಡ್ತೀವಿ ಅನ್ನೋದನ್ನು ರಾಯರು ನೋಡಲ್ಲ, ರಾಯರನ್ನು ಎಷ್ಟು ಭಕ್ತಿ ಭಾವದಿಂದ ಕಾಣ್ತೀವಿ ಅನ್ನೋದನ್ನು ನೋಡ್ತಾರೆ ಅಂತ ಅಂದೆ. ಅದಕ್ಕೆ ಅವನು, ನೀನೇನು ಮಾತಾಡ್ತೀಯ ನನಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ ಅಂತ ಅಂದ ಅವನು. ಸುಮಾರು ಜನಕ್ಕೂ ಕೂಡ ಈ ಮಾತು ಅರ್ಥ ಅರ್ಥ ಆಗ್ತಲೇ ಇರ್ಬೋದು. ಅದನ್ನು ನಾನು ವಿವರಣೆಯಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ರಾಯರನ್ನು ಭಕ್ತಿ ಭಾವದಿಂದ ಕಾಣಬೇಕು ಅಂತ ಅಂದೆ ಮೊದಲನೇದಾಗಿ. ಅಂದರೆ ಏನು, ರಾಯರನ್ನು ಇನ್ನೂ ಯಾವ ರೀತಿ ನಾವು ಭಕ್ತಿ ಮಾಡಬೇಕು ರಾಯರಿಗೆ? ರಾಯರಿಗೆ ಭಕ್ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡೋದು ಸಾಲದ, ಮತ್ತಿನ್ನೇನೇನು ಮಾಡಬೇಕು ಅಂತ ಕೇಳ್ತೀರಾ. ಮೊದಲನೇದಾಗಿ ನನ್ನ ಒಂದು ಒಪಿನಿಯನ್ ಕೇಳೋದಾದರೆ, ನನ್ನ ಒಂದು ಅನುಭವದ ಪ್ರಕಾರ ನಾನು ರಾಯರನ್ನು ಪೂಜೆ ಅಂದರೆ ರಾಯರನ್ನು ಮೊದಲನೇದಾಗಿ ಪೂಜೆ ಮಾಡುವಂಥ ದಿನದಿಂದ ಹಿಡಿದ್ಬಿಟ್ಟು ಇಲ್ಲಿವರೆಗೂ ಕೂಡ ರಾಯರೇ ನನಗೆ ನನಗಿದೊಂದು ಬೇಕು, ನನಗೆ ಈ ಈ ಒಂದು ಆಸೆ ಇದೆ, ನನಗಿದನ್ನು ನೆರವೇರಿಸ್ಕೊಡಿ ಅಂತ ನಾನು ಯಾವತ್ತಿಗೂ ಕೂಡ ಕೇಳಿಲ್ಲ. ಯಾಕೆಂತ ಅಂದರೆ ರಾಯರನ್ನು ನಾವು ಪೂಜೆ ಮಾಡ್ತಿದ್ದೀವಿ ಅಂದಾಗ ಅವರಿಗೆ ಗೊತ್ತಿರುತ್ತೆ ರಾಯರಿಗೆ ಏನೇನು ಕೊಡಬೇಕು ಅಂತ. ಕೆಲವೊಬ್ಬರು ತುಂಬ ಜನನೇ ಇದ್ದಾರೆ, ರಾಯರು ಕೇಳಿದ್ದನ್ನೆಲ್ಲ ಕೊಡ್ತಾರೆ ಅಂತಲೇ ರಾಯರನ್ನ ಪೂಜೆ ಮಾಡ್ತಾರೆ. ದಯವಿಟ್ಟು ಅಂಥ ತಪ್ಪನ್ನು ಮಾಡಬೇಡಿ. ಖಂಡಿತ ನಮಗೆ ಬೇಕಿರೋ ಆಸೆಗಳು ಕೂಡ ರಾಯರಿಗೂ ಕೂಡ ಗೊತ್ತಿರುತ್ತೆ ಏನೇನು ಕೊಡಬೇಕು ಏನೇನು ಕೊಡಬಾರ್ದು ಅಂತ. ನಮ್ಮ ಮನಸ್ಸಿನ ಮಾತುಗಳನ್ನೆಲ್ಲ ರಾಯರು ನಾವು ಹೇ ಒಬ್ರ ಹತ್ರ ಹೇಳ್ಕೊಳ್ಳೋಕ್ಕಿಂತ ಮುಂಚೆನೇ ಅವ್ರು ಅದನ್ನು ಅರ್ಥ ಮಾಡ್ಕೊಂಡಿರ್ತಾರೆ. ಹಾಗಾಗಿ ನನ್ನ ಒಂದು ಪೂಜೆ ಅಂದರೆ ನಾನು ರಾಯರ ಸೇವೆ ಇವತ್ತಿಗೂ ಕೂಡ ಅಷ್ಟೇ, ನಾನು ಇಂಥದ್ದೇ ಬೇಕು ರಾಯರೇ ನನಗೆ, ಇಂಥದ್ದೇ ಬೇಡ ರಾಯರೇ, ಇಂಥದ್ದೆಲ್ಲ ಬೇಡ ರಾಯರೇ, ಇಂಥದ್ದು ಬೇಕು ರಾಯರೇ ಅಂತ ನಾನು ಯಾವತ್ತಿಗೂ ಕೂಡ ರಾಯರಿಗೆ ನಾನು ಕೇಳೋ ಕೇಳೇ ಇಲ್ಲ. ರಾಯರು ಅದನ್ನು ಅರ್ಥ ಮಾಡಿಕೊಂಡು ನನಗೆ ಬೇಕಿರೋ ಅಂಥದ್ದನ್ನು ರಾಯರೇ ಕೊಡ್ತಿದ್ದಾರೆ. ನಾನು ಅದನ್ನೇ ನನಗೆ ಬೇಕಿರೋ ಅಷ್ಟನ್ನ ಅದರಲ್ಲೇ ತೊಗೊಂಡ್ಬಿಟ್ಟು ನಾನು ಸಂತೋಷವಾಗಿದ್ದೀನಿ. ಯಾವಾಗಲೂ ಅಷ್ಟೇ, ನಮಗೊಂದು ಏನಾದರೂ ಬೇಕು ಅಂತ ನಾವು ರಾಯರಿಗೆ ಯಾವತ್ತಿಗೂ ಪೂಜೆ ಮಾಡೋದಕ್ಕೆ ಹೋಗಬಾರ್ದು. ಯಾಕೆಂದರೆ ರಾಯರು ಕೇಳುವಂಥದ್ದು ಇಷ್ಟೇ. ಯಾರು ನನಗೆ ಏನೂ ಬೇಡ ರಾಯರೇ ಅಥವಾ ಯಾರು ನನಗೇನೂ ಬೇಡ ಕಣಪ್ಪ, ನೀನು ಕೊಟ್ಟಿದ್ದನ್ನೇ ಇಸ್ಕೊತೀನಿ ನಾನು ಅಂತ ಒಂದು ಮನಸ್ಥಿತಿಯಲ್ಲಿ ರಾಯರ ಸೇವೆ ಮಾಡ್ತಾರಲ್ಲೋ ಅವರಿಗೆ ಆದಷ್ಟು ಬೇಗ, ಅಂದರೆ ಎಲ್ಲರಿಗೂ ಆಶೀರ್ವಾದ ಮಾಡೋದಕ್ಕಿಂತ ಎರಡು ಪಟ್ಟು ಜಾಸ್ತಿ ಅಥವಾ ಎರಡು ಪಟ್ಟು ಜಲ್ದಿ ಅವರಿಗೆ ಅನುಗ್ರಹ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಯಾವಾಗಲೂ ಅಷ್ಟೇ ರಾಯರ ಪೂಜೆ ಮಾಡಬೇಕಾದ್ರೆ ಇಷ್ಟನ್ನೇ ಕೇಳ್ಕೋಬೇಕು, ರಾಯರೇ ನನಗೆ ಇಂಥದ್ದೇ ಕೊಡು ಅಂಥದ್ದೇ ಕೊಡು ಅಂತ ನಾನು ಕೇಳೋದಿಲ್ಲ, ನನಗೇನೇನು ಬೇಕೋ ನೀನು ಅದನ್ನು ಕೊಡು ಅಷ್ಟೇ ಅಂತ ನಾನು ನಾನು ಕೂಡ ಅಷ್ಟೇ ಕೇಳ್ಕೊಳ್ಳೋದು. ಮತ್ತು ಈ ವಿಡಿಯೋ ಮೂಲಕ ಎಲ್ರಿಗೂ ಹೇಳೋವಂಥದ್ದು ಅಷ್ಟೇ, ನಮಗೆ ಏನೇನು ಬೇಕೋ ಅಂದರೆ ನಮ್ಮ ಜೀವನ ನಡೆಸೋದಕ್ಕೆ ಏನೇನು ಸಾಕಲ್ವೋ ರಾಯರೇ ಅಷ್ಟನ್ನು ಮಾತ್ರ ಕೊಡಿ ನೀವು, ನನಗಿದೇ ಕೊಡಿ ಅದೇ ಕೊಡಿ ಅಂತ ಕೇಳ್ಕೊಳ್ಳಲ್ಲ ರಾಯರೇ ಅಂತ ಒಂದು ಬಾರಿ ಕೇಳ್ಕೊಂಡು ನೋಡಿ, ನಿಮ್ಮ ಜೀವನದಲ್ಲಿ ಆಗಬಾರ್ದಂಥ ಬದಲಾವಣೆಗಳು ರಾಯರು ತರ್ತಾರೆ. ಇದು ನನಗೆ ನಡೆದಿರುವಂಥ ಅನುಭವ. ಮತ್ತು ನನಗೆ ಯಾವತ್ತಿಗೂ ಕೂಡ ಅನಿಸ್ಲೇ ಇಲ್ಲ ರಾಯರನ್ನ ಪೂಜೆ ಮಾಡೋದಕ್ಕೆ ಶುರು ಮಾಡಿದಾಗಿಂದನೂ ಕೂಡ ನನಗೆ ಈ ಒಂದು ಆಸೆ ಇದೆ ರಾಯರೇ, ನನಗೆ ಈ ಒಂದು ಆಸೆ ಈಡೇರಿಸ್ಕೊಡಿ, ಆ ಆಸೆನ ಈಡೇರಿಸ್ಕೊಡಿ ಅಂತ ನಾನು ಯಾವತ್ತೂ ರಾಯರ ಹತ್ರ ಕೇಳೇ ಇಲ್ಲ. ನಾನು ನಾ ನಿಮಗೆ ಏನೇನು ಅನಿಸುತ್ತೋ ಹಂಗಂಗೆ ನಡೆಸ್ರಿ ರಾಯರೇ ನನ್ನ ಜೀವನನ ಅಂತ ಸಂಪೂರ್ಣವಾಗಿ ನನ್ನ ಜೀವನನ ನಾನು ರಾಯರ ಕೈಗೆ ಕೊಟ್ಟಾಗಿದೆ. ಇನ್ನು ಅವ್ರು ನಡ್ಸೋ ಜವಾಬ್ದಾರಿ ಅವ್ರದ್ದು. ಆಮೇಲೆ ನನಗಿನ್ನೂ ನಂಬಿಕೆನೂ ಕೂಡ ಇದೆ, ರಾಯರು ನಂಬಿದ ಭಕ್ತರನ್ನು ಕೈ ಬಿಡೋದಿಲ್ಲ ಅಂತ. ಹಾಗಾಗಿ ನಾನು ರಾಯರ ಹತ್ರ ಪ್ರತಿ ಗುರುವಾರನೂ ಅಷ್ಟೇ ಅಥವಾ ಪ್ರತಿ ದಿನವೂ ಅಷ್ಟೇ, ರಾಯರೇ ನಿಮಗೇನೇನು ಬೇಕು, ನಿಮಗೇನೇನು ಕೊಡ್ಬೇಕನ್ಸುತ್ತೋ ಅದನ್ನಷ್ಟೇ ಕೊಡಿ ರಾಯರೇ, ನಾನು ಜಾಸ್ತಿ ನನಗಿದೇ ಕೊಡಿ ಅದೇ ಕೊಡಿ ಅಂತ ನಾನು ಕೇಳ್ಕೊಳ್ಳಲ್ಲ ಅಂತಲೇ ನಾನು ರಾಯರಿಗೆ ಬೇಡ್ಕೊಂಡ್ಬಿಟ್ಟು ನನ್ನ ದಿನಚರಿಯನ್ನು ಸ್ಟಾರ್ಟ್ ಮಾಡೋದು ನಾನು. ಹಾಗೆಯೇ ಕೆಲವೊಂದು ಸತಿ ರಾಯರು ಪರೀಕ್ಷೆ ಕೂಡ ಮಾಡ್ತಾರೆ ಅಂತ ಅಂದೆ. ರೀಸೆಂಟಾಗಿ ನನಗೊಂದು ಪ್ರಾಬ್ಲಮ್ ಆಯಿತು. ಏನಂತ ಅಂದರೆ,
ಪ್ರತಿದಿನವೂ ಕೂಡ ರಾಯರಿಗೆ ಪೂಜೆ ಮಾಡ್ತೀನಿ. ಆದರೆ ಗುರುವಾರ ಅಂತ ಬಂದಾಗ ಆದಷ್ಟು ಬೇಗ ಎದ್ದು ಪೂಜೆ ಮಾಡಬೇಕಿರುತ್ತೆ. ಹಾಗಾಗಿ ಗುರುವಾರ ಪೂಜೆಗೆ ತುಂಬ ಬೇಗನೆ ಎದ್ದು ಪೂಜೆ ಮಾಡ್ತೀನಿ.
ತುಂಬ ರೀಸೆಂಟಾಗಿ ನಡೆದಿರೋವಂಥದ್ದು ಇದು. ಬುಧವಾರ ನಾನು ಎಂದಿನಂತೆ ನನ್ನ ಒಂದು ಕೆಲಸದಲ್ಲಿ ಅಂದರೆ ಬ್ಯುಸಿ ಇದ್ದಾಗ ನನಗೆ ಗೊತ್ತಿಲ್ದಂಗೆ ಮನೆಯಲ್ಲಿ ಚಾಕುನ ಕೆಳಗಡೆ ಚಾಕು ಕೆಳಗಡೆ ಬಿದ್ದಿತ್ತು. ನಾನು ಅದನ್ನು ನೋಡ್ದಲೇ ನಾನು ಚಾಕು ಮೇಲೆ ಕಾಲನ್ನ ಇಟ್ಬಿಟ್ಟೆ. ಕೈಯ ಕಾಲು ಸ್ವಲ್ಪ ಪಾದ ನನ್ನ ಪಾದಗಳು ಸ್ವಲ್ಪ ಕಟ್ ಅಂದರೆ ಸ್ವಲ್ಪ ಕೊಯ್ದು ಸ್ವಲ್ಪ ಇನ್ಫೆಕ್ಷನ್ ಆ ರೀತಿಯೆಲ್ಲ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಅದನ್ನೆಲ್ಲ ನಾನು ತೋರಿಸ್ಕೊಂಡು ಬಂದುಬಿಟ್ಟು ನೀಟಾಗೆ ಕಾಲಿಗೆಲ್ಲ ಬ್ಯಾಂಡೇಜ್ ಮಾಡ್ಕೊಂಡಿದ್ದೆ. ನೀರೆಲ್ಲ ಬೀಳಿಸ್ಕೊಳ್ಳೋಂಗಿಲ್ಲ ಅಂತಲೂ ಎಲ್ಲ ಹೇಳಿದರು. ಮ ಆದರೆ ಗುರುವಾರ ಪೂಜೆ ಮಾಡಲೇಬೇಕಿತ್ತು. ನಾನು ಏನೇ ಸ್ಥಿತಿ ಬಂದರೂ ಕೂಡ ಅದು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ರಾಯರ ಸೇವೆನ ನಾನು ಮಾಡೇ ಮಾಡ್ತೀನಿ ಅಂತ ಒಂದು ದೃಢವಾದ ಮನಸ್ಥಿತಿನ ನಾನು ಇಟ್ಕೊಂಡಿದ್ದೆ. ಬಟ್ ಕಾಲು ಸಿಕ್ಕಾಪಟ್ಟೆ ನೋವಾಗಿದ್ದರಿಂದ ಮತ್ತು ನಡೆದಾಡೋಕ್ಕೂ ಕೂಡ ಆಗ್ದಲೇ ಇರುವಂಥ ಒಂದು ಪ್ರಾಬ್ಲಮ್ ನನಗಾಗಿತ್ತು. ಹಾಗಾಗಿ ರಾಯರು ರಾಯರ ಪರೀಕ್ಷೆ ಅನ್ಕೊ ರಾಯರ ಇದನ್ನು ನನಗೆ ಪರೀಕ್ಷೆ ಅಂತ ಕೊಟ್ಟಿದ್ರೇನೋ ಗೊತ್ತಿಲ್ಲ. ರಾಯರಿಗೆ ಹೇ ಅಂದರೆ ರಾಯರ ಬಳಿ ಸುಮ್ಮನೆ ಹೇಳಿದೆ, ರಾಯರೇ ಏನಪ್ಪ ನಾಳೆ ನಿಮ್ಮ ಪೂಜೆ ಮಾಡಬೇಕು ನೋಡಿದ್ರೆ ಇಂಥ ಒಂದು ಅವಸ್ಥೆನ ಕೊಟ್ಬಿಟ್ರಲ್ಲ ನನಗೆ ಅಂತ ಸುಮ್ಮನೆ ಕೇಳಿಕೊಂಡು ಬುಧವಾರ ರಾತ್ರಿ ಮಲಗಿದ್ದೆ. ಗುರುವಾರ ಎಂದಿನಂತೆ ಅಂದರೆ ನಾನು ಅಲಾರಾಮ್ ಇಟ್ಕೊಳ್ಳಿಲ್ಲ ಅಂದರೂ ಕೂಡ ಗುರುವಾರದೊತ್ತು ಎಚ್ಚರ ಆಗಿಬಿಡುತ್ತೆ, ರಾಯರ ಪೂಜೆ ಮಾಡಬೇಕಲ್ಲ ಅಂತ ಒಂದು ಯೋಚನೆಯಿಂದ. ಹಾಗಾಗಿ ಎದ್ದುಬಿಟ್ಟೆ. ಬಟ್ ನೋಡಿದರೆ ಕಾಲಿಗೆಲ್ಲ ನೀರು ತಾಗೋಂಗಿರಲಿಲ್ಲ, ಸ್ನಾನ ಮಾಡಬೇಕಾದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಆ ಥರ ಎಲ್ಲ ಅಂದ್ಕೊಂಡ್ಬಿಟ್ಟು ರಾಯರನ್ನು ನೆನೆಸ್ಕೊಂಡು, ರಾಯರೇ ನಿಮ್ಮ ಸೇವೆ ಮಾಡಲೇಬೇಕು, ನನಗೆ ವಿಧಿ ಇಲ್ಲ, ಈ ಗಾಯನ ಅದೇನು ಮಾಡ್ತೀರೋ ನಿಮಗೆ ಬಿಟ್ಟಿದ್ದು, ನೋಡಿದರೆ ಇನ್ಫೆಕ್ಷನ್ ಬೇರೆ ಆಗುತ್ತೆ ಅಂತಿದ್ದಾರೆ, ಇದನ್ನೆಲ್ಲ ನೀವೇ ನಡ್ಸ್ಕೊಂಡು ಹೋಗಬೇಕು ರಾಯರೇ, ನಿಮ್ಮ ಮೇಲೆ ಭಾರ ಹಾಕ್ಬಿಟ್ಟು ನಾನು ಪೂಜೆಗೆ ಸ್ನಾನನ ಮಾಡ್ತೀನಿ ಅಂತ ಎದ್ದೋನೇ ರಾಯರ ಹತ್ರ ಅದನ್ನು ಕೇಳ್ಕೊಂಡ್ಬಿಟ್ಟು ನಾ ಎಂದಿನಂತೆ ಸ್ನಾನ ಮಾಡಿ ರಾಯರಿಗೆ ಪೂಜೆನ ಅಥವಾ ರಾಯರಿಗೆ ಅಭಿಷೇಕ ಆಗಿರ್ಬೋದು, ಮನೆಯಲ್ಲಿ ಪುಟ್ಟ ಸೇವೆನ ಮಾಡಿದೆ. ಅದೇ ರೀತಿ ಮಾಡಿಬಿಟ್ಟು ತುಂಬ ನಡೆದಾಡೋಂಗಿಲ್ಲ ಅಂತ ಅಂದಿದ್ದರು. ಆದರೂ ಪರವಾಗಿಲ್ಲ ರಾಯರೇ, ನಿಮ್ಮ ಮೇಲೆ ನಂಬಿಕೆ ಇಟ್ಬಿಟ್ಟು ನಾನು ಪ್ರತಿ ಗುರುವಾರವೂ ನಿಮ್ಮ ಮಠಕ್ಕೆ ಬರ್ತೀನಿ, ಮಠಕ್ಕೆ ಬಂದುಬಿಟ್ಟು ಪ್ರದಕ್ಷಿಣೆ ಮಾಡಿ ತೀರ್ಥ ಇಸ್ಕೊಂಡ್ಮೇಲೇ ನಾನು ಏನ ಏನನ್ನಾಗಲಿ ತಿನ್ನೋದು ಕುಡಿಯೋದು ಅಲ್ವಾ, ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಇದನ್ನು ಮಾಡಿಬಿಡ್ತೀನಿ ಅಂತ ಹೇಳಿಬಿಟ್ಟು ಆವತ್ತು ರಾಯರ ಮಠಕ್ಕೆ ಹೋಗಿ ರಾಯರಿಗೆ ಹೆಜ್ಜೆ ನಮಸ್ಕಾರನೂ ಕೂಡ ಎಲ್ಲ ಮಾಡಿಬಂದು, ಕಾಲು ಸಿಕ್ಕಾಪಟ್ಟೆ ನೋವಿದ್ದರೂ ಕೂಡ ನಾನು ರಾಯರಿಗೆ ಅದೇ ಅದೇ ನೋವಿನಲ್ಲೇ ರಾಯರಿಗೆ ನಾನು ಸೇವೆ ಕೂಡ ಮಾಡಿದೆ. ಆದರೆ ರಾಯರ ಪವಾಡ ಅನ್ಬೇಕೇನೋ ಗೊತ್ತಿಲ್ಲ, ಇನ್ಫೆಕ್ಷನ್ ನನಗೆ ಆ ಗಾಯದ ಇನ್ಫೆಕ್ಷನ್ ಕೂಡ ಏನೂ ಆಗಲಿಲ್ಲ. ಅದೇ ರೀತಿ ತುಂಬ ಟೈಮ್ ತೊಗೊಳುತ್ತೆ ಹೀಲ್ ಆಗೋಕ್ಕೆ ಅಂತ ಅಂದಿದ್ದರು ಡಾಕ್ಟರ್ಸ್ ಕೂಡ, ತುಂಬ ಡೀಪಾಗೆ ಕೊಯ್ದಿದ್ದರಿಂದ. ಬಟ್ ಆದರೆ ಅದು ಸುಮಾರು ಒಂದು ವಾರದಲ್ಲಿ ಅಷ್ಟೊತ್ತಿಗೆ ರಾಯರು ಅದಕ್ಕೆ ರಾಯರು ಅದನ್ನು ಗುಣಮುಖ ಮಾಡಿಬಿಟ್ರು. ನಾನು ಅಂದ್ಕೊಂಡೇ ಇರಲಿಲ್ಲ, ಯಾಕೆಂದರೆ ಅವರು ನೀರು ಒಟ್ಟು ತಾಗ್ಸೋ ಹಾಗಿಲ್ಲ ತಾಗ್ಸೋ ಹಾಗೆ ಇಲ್ಲ ಅಂತ ಅಂದಿದ್ದರು. ಬಟ್ ಅದರಲ್ಲೂ ಕೂಡ ನಾನು ಸ್ನಾನ ಮಾಡಿ ಹೆಜ್ಜೆ ನಮಸ್ಕಾರ ಎಲ್ಲ ಮಾಡಬೇಕಾದ್ರೆ ನಡೆದಾಡಿ ಅಥವಾ ಪ್ರದಕ್ಷಿಣೆ ಎಲ್ಲ ಮಾಡುವಂಥ ಟೈಮ್ನಲ್ಲೂ ಸಿಕ್ಕಾಪಟ್ಟೆ ನಡೆದಾಡ್ಬಿಟ್ಟಿದ್ದೆ. ಆದರೂ ಕೂಡ ಏನೂ ಇನ್ಫೆಕ್ಷನ್ ಆಗ್ದಲೇ ರಾಯರು ಅದನ್ನೆಲ್ಲ ಕಾದಿದ್ಬಿಟ್ಟು ನೋಡಿಕೊಂಡು ಆದಷ್ಟು ಬೇಗ ನನಗದನ್ನು ಗುಣಮುಖ ಮಾಡಿಸಿದ್ರು.
ಅಂದರೆ ನನ್ನ ಒಂದು ನಂಬಿಕೆ ಈ ರೀತಿ ಇದೆ ರಾಯರ ಮೇಲೆ. ಯಾಕಂದರೆ ಅದು ಏನೇ ಸ್ಥಿತಿ ಬರಲಪ್ಪ, ರಾಯರು ನಡೆಸ್ಕೊಂಡು ಹೋಗ್ತಾರೆ, ರಾಯರು ನೋಡ್ಕೊತಾರೆ ಅನ್ನೋದೊಂದೇ ನನಗೆ ದೃಢವಾಗಿ ಯಾವಾಗಲೂ ಇರೋವಂಥದ್ದು. ಯಾಕಂದರೆ ಒಂದು ಸತಿ ಎರಡು ಸತಿ ಅಂತ ಅಂದರೆ ಬಿಡ್ಬೋದು, ಬಟ್ ನಾನು ರಾಯರನ್ನ ನಂಬಿದಾಗಿಂದನೂ ಅಷ್ಟೇ ಇದೇ ರೀತಿ ಒಂದು ಕಷ್ಟ ಕಷ್ಟದಲ್ಲಿ ಕಷ್ಟ ಸ್ಥಿತಿಗಳನ್ನು ಕೊಟ್ಟರೂ ಕೂಡ ರಾಯರು ಲಾಸ್ಟ್ ಮೂಮೆಂಟಿಗೆ ಏನಾದರೂ ಒಂದು ಪವಾಡನ ಮಾಡಿ ನನಗೆ ಕಷ್ಟನೇ ಕಾಣ್ದಲೇ ಇರೋ ಹಂಗೆ ಮಾಡಿಬಿಡ್ತಾರೆ. ನನಗಂತ ಅಲ್ಲ, ಸುಮಾರು ಜನ ಭಕ್ತರಿಗೂ ಕೂಡ ಇದು ನಡೆದಿರೋ ಅಂಥ ಅನುಭವಗಳು. ನಿಮಗೂ ಈ ರೀತಿ ಏನಾದರೂ ಅನುಭವಗಳು ನಡೆದಿದೆ ಅಂತಂದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ಅದಕ್ಕೆ ರಿಪ್ಲೈ ಮಾಡ್ತೀನಿ. ಹಾಗಾಗಿ ನಾನು ಹೇಳೋವಂಥದ್ದು ಇಷ್ಟೇ, ಏನೋ ರಾಯರು ಕೇಳಿದ್ದು ರಾಯರು ಕೇಳಿದ್ದನ್ನೆಲ್ಲ ಕೊಡ್ತಾರಲ್ಲ ಅಂತ ರಾಯರನ್ನು ಪೂಜೆ ಮಾಡೋದಕ್ಕೆ ಹೋಗಬೇಡಿ. ಯಾವಾಗಲೂ ಅಷ್ಟೇ, ನಿಮಗೇನು ಬೇಕೋ ಅದನ್ನು ಕೊಡಿ ರಾಯರೇ. ಯಾಕೋ ನಿಮ್ಮ ಪೂಜೆ ಮಾಡಬೇಕು ಅನ್ನೋ ಮನಸ್ಸು ನನಗೆ ಬಂದಿದೆ. ನಿಮ್ಮ ಪೂಜೆ ಮಾಡೋದು ಎಲ್ರಿಗೂ, ಅಂದರೆ ನಿಮ್ಮ ಪೂಜೆ ಮಾಡೋವಂಥ ಯೋಗ್ಯತೆಯೂ ಕೂಡ ಎಲ್ರಿಗೂ ಕೂಡ ಸಿಗೋದಿಲ್ಲ. ಅಂಥದ್ರಲ್ಲಿ ನಿಮ್ಮ ಸೇವೆ ಮಾಡಿಸ್ಕೊಳ್ಳೋವಂಥ ಒಂದು ಅವಕಾಶ ಕೊಟ್ಟಿದ್ದೀರಾ. ನನಗೆ ಇನ್ನೇನೇನು ಬೇಕೋ ನಿಮಗೆ ಗೊತ್ತಿರುತ್ತೆ, ನೀವು ಅದನ್ನು ನನಗೆ ಸಮಯಕ್ಕೆ ಸರಿಯಾಗಿ ಕೊಡಿ ರಾಯರೇ ಅಂತ ದಿನನಿತ್ಯ ಅದೊಂದು ಪ್ರಾರ್ಥನೆ ಮಾಡಿಕೊಳ್ಳಿ ಸಾಕು, ಖಂಡಿತ ರಾಯರು ಆಶೀರ್ವಾದ ಮಾಡೇ ಮಾಡ್ತಾರೆ. ಸೊ ಇದು ಬಂದುಬಿಟ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರು ಇದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಒಂದು ಅನಿಸಿಕೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.